ಗೆಳೆಯರೇ, ಮೀಡಿಯಾ ರಾಜ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷದಲ್ಲಿ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಪ್ರಾಮುಖ್ಯತೆಯನ್ನು ವಹಿಸಿದೆ. ಆ ಏರ್ ಡಿಫೆನ್ಸ್ಗಳ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ಹೇಳುತ್ತೇನೆ. ಗೆಳೆಯರೇ, ಪಾಕಿಸ್ತಾನದ ಆರು ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಭಾರತೀಯ ಸೇನೆ ಸೂಸೈಡ್ ಡ್ರೋನ್ ಬಳಸಿ ಧ್ವಂಸ ಮಾಡಲಾಗಿದೆ. ಇದರ ಪ್ರತೀಕಾರಕ್ಕಾಗಿ ಬಂದ ಪಾಕಿಸ್ತಾನ ಕ್ಷಿಪಣಿ ದಾಳಿಯನ್ನು ನಡೆಸಿದರು. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಹೇಗಿತ್ತು ಎಂದರೆ, ಭಾರತದ ಮೇಲೆ ಒಂದು ಕ್ಷಿಪಣಿಯನ್ನು ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಬೀಳಲು ಬಿಟ್ಟಿಲ್ಲ. ಅಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವುದಪ್ಪ ಎಂದರೆ, S-400 ಹಾಗೂ DRDO ನಿರ್ಮಿತ ಆಕಾಶ್ ಎರಡು ಡಿಫೆನ್ಸ್ ಸಿಸ್ಟಮ್ಗಳು ಪ್ರಮುಖವಾಗಿವೆ. ಪಾಕಿಸ್ತಾನದ ಕ್ಷಿಪಣಿಗಳನ್ನು ಒಡೆದು ನೆಲಕ್ಕೆ ಉರುಳಿಸಿತು. ಆಕಾಶ್ ಏರ್ ಡಿಫೆನ್ಸ್ JF-17 ಯುದ್ಧ ವಿಮಾನವನ್ನು ಧ್ವಂಸ ಮಾಡಿದೆ. JF-17 ಯುದ್ಧ ವಿಮಾನ ಚೈನಾ ನಿರ್ಮಿತವಾಗಿದ್ದು, ಪಾಕಿಸ್ತಾನ ತನ್ನ ಮರ್ಯಾದೆ ಕಳೆದುಕೊಳ್ಳುವುದಲ್ಲದೆ ಚೈನಾದ ಮರ್ಯಾದೆಯನ್ನು ಕಳೆದು ಹಾಕಿದೆ. ಮತ್ತು ನಿನ್ನೆ 9ನೇ ತಾರೀಕು 5ನೇ ತಿಂಗಳು 2025ರಂದು 24 ಸ್ಥಳಗಳಿಗೆ ಡ್ರೋನ್ ದಾಳಿಯನ್ನು ನಡೆಸಿತು. ಈ ಡ್ರೋನ್ ದಾಳಿಯನ್ನು ಪಾಕಿಸ್ತಾನ ನಾಗರಿಕರನ್ನು ಟಾರ್ಗೆಟ್ ಮಾಡಿ ನಡೆಸಿತು. ಈ ಡ್ರೋನ್ ದಾಳಿಯನ್ನು ಆಕಾಶ್ ಮತ್ತು S-400 air defence ಸಿಸ್ಟಮ್ಗಳು ಒಡೆದು ಹಾಕಿದವು. ಪಾಕಿಸ್ತಾನ ಟರ್ಕಿ ನಿರ್ಮಿತ ಡ್ರೋನ್ಗಳನ್ನು ಬಳಸಿತು ಮತ್ತು ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಎರಡು ಫೈಟರ್ ಜೆಟ್ಗಳನ್ನು ಒಡೆದು ನೆಲಕ್ಕುರುಳಿಸಿತು. ಹಾಗೂ ಪಾಕಿಸ್ತಾನದ ನೂರ್ ಖಾನ್ ಏರ್ ಬೇಸ್ ಸೇರಿದಂತೆ ಇನ್ನೂ ಏಳು ಏರ್ ಬೇಸ್ಗಳನ್ನು ಭಾರತ ಧ್ವಂಸ ಮಾಡಿತು. ಹಾಗೂ ಈ ಡ್ರೋನ್ ದಾಳಿಯಲ್ಲಿ ಭಾರತದ ನಾಗರಿಕರ ಮನೆಗಳಿಗೆ ಹಾನಿಯಾಗಿದ್ದು, ಒಬ್ಬರು ಅಧಿಕಾರಿ ಸಾವನ್ನಪ್ಪಿದ್ದಾರೆ. ಮತ್ತು ಈಗ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಯುದ್ಧ ವಿರಾಮವನ್ನು ಘೋಷಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಮೀಡಿಯಾ ರಾಜ ಹಾಗೂ 16 Raju vlog YouTube ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.